Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದೆ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತು ಒಂದು ಕ್ಲೀನಿಂಗ್ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದೊಂದು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಅದು ಹೆಂಗೆ ಕೆಲಸ ಮಾಡುತ್ತೆ, ಯಾವ ಥರ ಕ್ಲೀನ್ ಆಗತ್ತಂತ ಹೇಳ್ಕೊಡ್ತೀನಿ ಬನ್ನಿ ಈಗ. ಆದರೆ ಆ ಪ್ರಾಡಕ್ಟ್ ನಾನು ಜಸ್ಟ್ ತೋರಿಸ್ತೀನಿ, ಬಾಯಲ್ಲಿ ಹೇಳಲ್ಲ, ಯಾಕಂದರೆ ನಾವು ಹೇಳೋ ಹಾಗಿಲ್ಲ, ಪ್ರಮೋಷನ್ ಆಗತ್ತೆ. ನಮ್ಮನೆ ಕಿಚನ್ ಟೈಲ್ಸು ಈ ಥರ ಆಗಿದೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಅಡುಗೆ ಮಾಡುವಂಥ ಸ್ಟೌವ್ ಆಪೋಸಿಟ್ಟು ಕಿಟಕಿ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಜಾಸ್ತಿನೇ ಈ ಥರ ಗಲೀಜಾಗೋ ಸಾಧ್ಯತೆ ಇರುತ್ತೆ. ಸೊ ನಮ್ಮ ಮನೇಲೂ ಅದೇ ಥರ ಆಗಿದೆ. ವಿಂಡೋ ಇರೋದ್ರಿಂದ ತುಂಬಾ, ಅದು ಗ್ಲಾಸ್ ವಿಂಡೋ ತುಂಬಾ ಗಲೀಜಾಗ್ಬಿಟ್ಟಿದೆ. ನೋಡ್ತಿರ್ಬೋದು ಯಾವ ಥರ ಆಗಿದೆ ಅಂತ. ಈ ಲಿಕ್ವಿಡ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಲಿಕ್ವಿಡ್ ನೋಡೋದಕ್ಕೆ ಇದರ ಸ್ಪ್ರೇ ಬಾಟ್ಲ್ ಕೊಡ್ತಾರೆ. ಲಿಕ್ವಿಡು ನೋಡೋದಕ್ಕೆ ಬ್ರೌನ್ ಕಲರ್ ಇರುತ್ತೆ. ಸ್ವಲ್ಪ ಸ್ಪ್ರೇ ಮಾಡ್ತಾ ಮಾಡ್ತಾ ನೊರೆ ನೊರೆ ಥರ ಬರುತ್ತೆ. ಸೇಮ್ ಸೋಪು ಶಾಂಪು ಯಾವ ರೀತಿ ಹಾಕೋದು, ಸ್ಮೆಲ್ಗೂ ಒಂದು ಒಳ್ಳೆ ಫ್ರಾಗ್ರೆನ್ಸ್ ಇರುತ್ತೆ, ಲೆಮನ್ ಫ್ಲೇವರ್ ಇರುತ್ತೆ. ಎಲ್ಲನೂ ಸ್ಪ್ರೇ ಮಾಡ್ಕೊಂಡು 5ರಿಂದ 10 ನಿಮಿಷಗಳ ಕಾಲ, ತುಂಬ ಗಲೀಜಾಗಿದೆ ಅಂತ ಹೇಳಿದ್ರೆ 10ರಿಂದ ಒಂದು 15 ನಿಮಿಷ ಬಿಡಿ, ಇಲ್ಲಾಂದರೆ 10 ನಿಮಿಷ ಬಿಟ್ಟು ಆಮೇಲೆ ಸ್ಕ್ರಬ್ ಮಾಡ್ಕೋಬೇಕು. ಮತ್ತು ನಮ್ಮದು ಇಲ್ಲಿ ಮೇನ್ ಡೋರು ಹಿಂದ್ಲಗಡೆ ನನ್ನ ಮಗ ಸ್ಕೆಚ್ ಪೆನ್ ತೊಗೊಂಡು ಚೆನ್ನಾಗಿ ಬರೆದ್ಬಿಟ್ಟಿದ್ದಾನೆ. ಜೊತೆಗೆ ಕಪ್ ಕಪ್ ಕಪ್ಪಾದ ಕಲೆಗಳಾಗ್ಬಿಟ್ಟಿದೆ. ಆ ಕಲೆಗಳೆಲ್ಲನೂ ಈಸಿಯಾಗಿ ಕ್ಲೀನ್ ಆಗಿಬಿಡ್ತು. ಸೊ ಬ್ಲ್ಯಾಕ್ ಈ ಥರ ವಿಂಡೋ ಪೇಂಟ್ ಮಾಡಿದ್ದಾರೆ ಅಂದರೆ ಸಾಫ್ಟ್ ಸ್ಪಾಂಜ್ ತೊಗೊಂಡು ಸ್ಪ್ರೇ ಮಾಡಿದ್ದಾದಮೇಲೆ ಲೈಟಾಗಿ ಉಜ್ಕೊಳ್ಳಿ, ಇಲ್ಲ ಅಂದರೆ ಪೇಂಟ್ ಹೋಗೋ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸ್ಪ್ರೇ ಮಾಡಿ 10 ನಿಮಿಷ ಬಿಡಿ. ನಂತರ ಟೈಲ್ಸ್ ಮೇಲಾದರೆ ಸ್ಟೀಲ್ ನಾರು ತಗೊಳ್ಳಿ. ವಿಂಡೋ ಹತ್ರ ಎಲ್ಲ ಸ್ವಲ್ಪ ಗ್ಲಾಸ್ ಮೇಲೆಲ್ಲ ಆದರೆ ಸಾಫ್ಟ್ ಸ್ಪಾಂಜ್ ತೊಗೊಂಡು ಸ್ವಲ್ಪ ಎಲ್ಲ ಕಡೆ ಲೈಟಾಗಿ ಉಜ್ಕೊಂಬಂದ್ಬಿಟ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿ ಪ್ರೆಷರ್ ಹಾಕಿ ಉಜ್ಜುವಂಥ ಅವಶ್ಯಕತೆ ಇಲ್ಲ. ಮತ್ತು ತುಂಬ ಏನು ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪ್ರೆಷರ್ ಹಾಕಲೇಬೇಕಾಗತ್ತೆ, ಯಾಕಂದರೆ ತುಂಬ ಜಿಡ್ಡು ಅಂಟಿರುತ್ತಲ್ಲ, ಅದಕ್ಕೋಸ್ಕರ. ಇಲ್ಲ ನಾವು ಆಗಾಗ ಕ್ಲೀನ್ ಮಾಡ್ಕೋತೀವಿ ಏನು ಪರವಾಗಿಲ್ಲ ಅಂದರೆ ನೀವು ಕಷ್ಟಪಡೋ ಹಾಗಿಲ್ಲ. ಸ್ಪ್ರೇ ಮಾಡಿ ನೀವು ಲೈಟ್ ಸ್ಪಾಂಜು ಇಲ್ಲ ಸ್ಟೀಲ್ ನಾರಲ್ಲಿ ಉಜ್ಜಿಬಿಟ್ರೆ ಅಂತೂ ತುಂಬಾ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ. ನಾನೆಲ್ಲ ಉಜ್ಜಿದಾದಮೇಲೆ ಈ ಥರ ಒಂದು ಸ್ಪಾಂಜ್, ಅಂದರೆ ಬಟ್ಟೆ ಬದಲಾಗಿ ಈ ಥರ ಒಂದು ಕ್ಲೀನ್ ಮಾಡೋ ಅಂಥ ಸ್ಪಾಂಜ್ ತೊಗೊಂಬಿಟ್ರೆ ನೀವು ಈಸಿಯಾಗಿ ಆಗುತ್ತೆ. ಇದೆಲ್ಲ ಆನ್ಲೈನಲ್ಲೂ ಸಿಗುತ್ತೆ, ಅಂಗಡಿಗಳಲ್ಲೂ ಈಗ ಮಾರ್ತಾರೆ. ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು. ಬಟ್ಟೆ ಎಲ್ಲ ಆದರೆ ಸ್ವಲ್ಪ ಹಾಗಾಗಿ 2-2 3-3 ಸಲ ಮಾಡಬೇಕಾಗತ್ತೆ. ಆದರೆ ಈ ಥರ ಸ್ಪಾಂಜ್ ತೊಗೊಂಬಿಟ್ರೆ ನಿಮಗೆ ನೋಡಿ ಈ ಥರ ವೈಪ್ ಮಾಡ್ಕೊಂಬಂದ್ಬಿಟ್ರೆ ನೋಡ್ತಿರ್ಬೋದು ಯಾವ ಥರ ಅಂಟಿದೆ ಅಂಥೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಆ ಲಿಕ್ವಿಡ್ ಆಗಿರ್ಬೋದು, ಈ ಸ್ಪಾಂಜ್ ಆಗಿರ್ಬೋದು, ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ನೋಡ್ತಿರ್ಬೋದು ಡಿಫ್ರೆನ್ಸ್ ಆ ಕಡೆಗೆ ಈ ಕಡೆಗೆ.
ಈಸಿಯಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ನೀವು ಕೂಡ. ಈ ಲಿಕ್ವಿಡ್ ತಗೊಳ್ಳಿ, ಜೊತೆಗೆ ಈ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಗೊತ್ತಿರುತ್ತೆ ಯಾವ ಆನ್ಲೈನಲ್ಲಿ ಎಲ್ಲಿ ಸಿಗುತ್ತೆ ಅಂತ. ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಆ್ಯಪ್ಗಳೆಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಸರ್ಚ್ ಮಾಡಿಬಿಟ್ರೆ ಕ್ಲೀನಿಂಗ್ ಕ್ಲಾತ್ ಅಂತ ಕೊಟ್ಬಿಡಿ, ಈಸಿಯಾಗಿ ಆ ಸ್ಪಾಂಜ್ ಸಿಗತ್ತೆ. ನಂತರ ಈ ಡೋರ್ ಹಿಂದ್ಗಡೆ ಸಾಫ್ಟ್ ಸ್ಪಾಂಜ್ ತಗೊಂಡು ಪೇಂಟ್ ಹಾಕಿರೋದ್ರಿಂದ ನಾವು ಇದಕ್ಕೆಲ್ಲನೂ ಸ್ಟೀಲ್ನಲ್ಲಿ ಯೂಸ್ ಮಾಡಬಾರ್ದು, ಪೇಂಟ್ ಹೋಗೋ ಸಾಧ್ಯತೆ ಇರುತ್ತೆ. ಇಲ್ಲಿ ಸಾಫ್ಟ್ ಸ್ಪಾಂಜ್ ತೊಗೊಂಡು ನಾನು ಉಜ್ಕೋತಾ ಇದ್ದೀನಿ. ಆ ಸ್ಪ್ರೇ ಬಂದು ನೊರೆ ಅದರಲ್ಲೇ ಇರೋದು ಕಾರಣ ಆ ನೊರೆ ಎಲ್ಲ ನೋಡಿ ಆ ಥರ ಅದೇ ಥರ ಇರುತ್ತೆ. ಯಾವುದೇ ರೀತಿ ನಾನು ಸೋಪ್ ಹಾಕಿಲ್ಲ, ಬರೀ ಆ ಸ್ಪ್ರೇ ಏನಿರುತ್ತೋ ಆ ಲಿಕ್ವಿಡ್ ಏನಿರುತ್ತೋ ಅದನ್ನು ಹಾಕ್ಕೊಂಡು ಸಾಫ್ಟ್ ಸ್ಪಾಂಜಲ್ಲಿ ಉಜ್ಕೋತಾ ಇದ್ದೇನೆ. ಈಗ ಏನಿರುತ್ತೋ ಅದು ಕ್ಲಾತ್ ಸ್ಪಾಂಜು ಅದರಲ್ಲಿ ನಾನು ಒರೆಸ್ಕೊಂಡು ಬರ್ತಾಯಿದ್ದೀನಿ. ಸ್ವಲ್ಪ ಗಲೀಜಾಯ್ತಂದ್ರೆ ನೀರಲ್ಲಿ ಸ್ವಲ್ಪ ಹಿಂಡ್ಕೊಳ್ಳಿ, ಬಟ್ಟೆನ ಯಾವ ರೀತಿ ಹಿಂಡ್ಕೋತೀವೋ ಆ ಥರ ಹಿಂಡ್ಕೊಂಡು ಹಿಂಡ್ಕೊಂಡು ಒರೆಸ್ಕೊಂಡ್ಬಿಟ್ರೆ ಅಂತೂ ಸೂಪರಾಗಿ ಸಖತ್ತಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಡಿಫ್ರೆನ್ಸ್ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನು ಮೇಡಮ್ ಹಬ್ಬ ಆದಮೇಲೆ ಕ್ಲೀನಿಂಗ್ ವಿಡಿಯೋ ಹಾಕ್ತೇನಾ? ಕ್ಷಮಿಸ್ಬಿಡಿ ಸ್ನೇಹಿತರೆ, ಯಾಕಂದರೆ ಟೈಮ್ ಇಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ವೀಡಿಯೋಸ್ ಹಾಕೋದು ಸ್ವಲ್ಪ ತಡ ಆಗ್ತಾಯಿದೆ ಅಷ್ಟೇ. ಸೊ ಇದನ್ನು ಮುಂದಕ್ಕೆ ಯಾವ ಹಬ್ಬಗಳಿಗೆ ಕ್ಲೀನ್ ಮಾಡೋದು ಇದ್ದರೆ ನೀವು ಇದನ್ನು ಈ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಆ ಪ್ರಾಡಕ್ಟ್ ಯಾವುದು ಅಂತ ನಿಮಗೆ ಬೇಕಾದ್ರೆ ಪಾಸ್ ಮಾಡಿ ಆ ಪ್ರಾಡಕ್ಟ್ ಯಾವುದು ಅಂತ ನೀವೇ ನೋಡಿಕೊಂಡು ಬರ್ಕೊಂಡು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಈಸಿಯಾಗಿ ಬಂದುಬಿಡತ್ತೆ. 1 or 2 ಡೇಸಲ್ಲಿ ನಿಮ್ಮ ಕೈ ಸೇರುತ್ತೆ. ಸೊ ಇದೇ ಆ ಪ್ರಾಡಕ್ಟು. ನಾನು ಯಾವ ರೀತಿ ಹೆಸರು ಹೇಳಾಗಿಲ್ಲ ಮತ್ತು ಲಿಂಕು ಕೊಡೋ ಆಗಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿಕೊಂಡು ತೊಗೊಳ್ಳಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.